ಮೆಣಸಿನಕಾಯಿ ಲಾರಿಗೆ ವಿದ್ಯುತ್ ವೈರ್ ತಗಲಿ ಲಕ್ಷಾಂತರ ರೂಪಾಯಿ ನಷ್ಟ. ದೇವದುರ್ಗ ಸಮೀಪದ ದೇವರಗುಡ್ಡ ಗ್ರಾಮದಲ್ಲಿ ಮೆಣಸಿನಕಾಯಿ ತುಂಬಿಕೊಂಡು ರಾಯಚೂರಿಗೆ ಹೋಗುತ್ತಿದ್ದಂತ ವೇಳೆ ಸಿರವಾರ್ ಕ್ರಾಸ್ ಹತ್ತಿರ ಲಾರಿ ವಿದ್ಯುತ್ ವೈರ್ ತಗಲಿ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ. ಬೆಂಕಿ ನಂದಿಸಲು ಅಗ್ನಿಶಾಮಕ ಸಿಬ್ಬಂದಿಗಳು ತಡವಾಗಿ ಬಂದ ಹಿನ್ನೆಲೆಯಲ್ಲಿ ಸುತ್ತಮುತ್ತಲಿನ ಅಂಗಡಿಗಳ ಮಾಲೀಕರು ನೀರು ಏರಿಸಿದ್ರು. ಲಾರಿಯಲ್ಲಿ ತುಂಬಿರುವ ಮೆಣಸಿನಕಾಯಿ ಸುಟ್ಟು ಹೋಗಿವೆ ಎಂದು ಹೇಳಲಾಗುತ್ತಿದೆ. ಘಟನೆ ಕುರಿತು ಸಂಚಾರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಭಯದ ವಾತಾವರಣ. ಸಿರವಾರ್ ಕ್ರಾಸ್ ಹತ್ತಿರ ಮಧ್ಯಾಹ್ನದ ವೇಳೆ ಏಕಾಏಕಿ ಮೆಣಸಿನಕಾಯಿ ಲಾರಿಗೆ ವಿದ್ಯುತ್ ವೈರ್ ತಗುಲಿದ ಪರಿಣಾಮ ಬೆಂಕಿ ಕಾಣಿಸಿಕೊಂಡಿತ್ತು. ಬೆಂಕಿ ಕಾಣಿಸಿಕೊಂಡಿರೋದ್ರಿಂದ ಬಹುತೇಕ ಅಂಗಡಿ ಮಾಲೀಕರಲ್ಲಿ ಭಯ ವಾತಾವರಣ ಉಂಟಾಗಿತ್ತು. ಇಂತಹ ಸಂದರ್ಭದಲ್ಲಿ ಜನರು ಬೆಂಕಿ ನಂದಿಸಲು ಶುದ್ಧ ಕುಡಿಯುವ ನೀರಿನ ಘಟಕದ ನೀರು ಬಳಸಿದ್ರು, ಯಾವುದೇ ಪ್ರಯೋಜನವಾಗಿಲ್ಲ. ವರದಿಗಾರರು ಕೆ ಅಮೃತಾ ಪಾಟೀಲ್.